ನಮಸ್ತೆ, ಎಜಿ ನ್ಯೂಸ್ಗೆ ಸ್ವಾಗತ. ಕುಂದಗೋಳದಲ್ಲಿ ರೈತ ಕುಟುಂಬಗಳಿಂದ ಸೀಗೆ ಹುಣ್ಣಿಮೆ ಸಂಭ್ರಮ ಆಚರಣೆ ಜೋರಾಗಿತ್ತು. ಎತ್ತುಗಳನ್ನ ಶೃಂಗರಿಸಿಕೊಂಡು ಹೊಲಕ್ಕೆ ತೆರಳಿದ ರೈತರು, ಇನ್ನೊಂದು ಕಡೆ ಭೂಮಿ ತಾಯಿಯ ಪೂಜೆಯಲ್ಲಿ ತೊಡಗಿರುವ ರೈತ ಮಹಿಳೆಯರು, ಮತ್ತೊಂದು ಕಡೆ ಕುಟುಂಬಸ್ಥರು, ಮಕ್ಕಳು, ಸ್ನೇಹಿತರು ಸೇರಿ ಜಮೀನಿನಲ್ಲಿ ಕುಳಿತು ಎಲ್ಲ ರೈತರು ರುಚಿ ರುಚಿಯಾದ ಊಟ ಸವಿದು ಸಂಭ್ರಮಿಸಿದ್ದಾರೆ ರೈತರು ಎಂದು ರತ್ನ ಭಾರತ ರೈತ ಸಮಾಜದ ತಾಲೂಕು ಅಧ್ಯಕ್ಷ ಬಸವರಾಜ್ ಯೋಗಪ್ಪನವರು ತಿಳಿಸಿದ್ದಾರೆ. ಎಸ್ ಈ ದೃಶ್ಯಗಳು ಕಂಡುಬಂದದ್ದು ಧಾರವಾಡ ಜಿಲ್ಲೆಯ ಕುಂದಗೋಳ ತಾಲೂಕಿನ ಗುಡೇನಕಟ್ಟಿ ಗ್ರಾಮದಲ್ಲಿ. ಹೌದು, ಉತ್ತರ ಕರ್ನಾಟಕದ ಸುತ್ತಮುತ್ತಲಿನ ಗ್ರಾಮೀಣ ಭಾಗದಲ್ಲಿ ರೈತಾಪಿ ಕುಟುಂಬದ ವರ್ಗದ ಕೃಷಿಕರಿಗೆ ಇದೊಂದು ಬಹುದೊಡ್ಡ ಹಬ್ಬ ಅಂದ್ರೆ ಸೀಗೆ ಹುಣ್ಣಿಮೆ ಹಬ್ಬ. ಎಲ್ಲೆಲ್ಲಿಯೂ ಕೂಡ ಸಮೃದ್ಧಿಯು ವೃದ್ಧಿಸಲಿ ಅಂತ ಅನ್ನದಾತರು ಅನ್ನ ಕೊಡುವ ಭೂಮಾತೆಗೆ ಪೂಜೆ ಸಲ್ಲಿಸಿ ನೈವೇದ್ಯ ರೂಪದಲ್ಲಿ ಚರಗ ಚೆಲ್ಲುವ ಹಬ್ಬ. ಆಧುನಿಕತೆಯ ಭರಾಟೆಯಲ್ಲಿಯೂ ಕೂಡ ಗ್ರಾಮೀಣ ಸೊಗಡಿನ ಹಬ್ಬಗಳೆಂದ್ರೆ ಅನ್ನದಾತರು ಮರೆತಿಲ್ಲ. ಪ್ರತಿ ವರ್ಷಕ್ಕೆ ಒಮ್ಮೆ ಬರುವ ಸೀಗೆ ಹುಣ್ಣಿಮೆ ದಿನದಂದು ಚರಗ ಚೆಲ್ಲುವ ಹಬ್ಬಕ್ಕೆ ಮಹಿಳೆಯರು ಹೊಸ ಹೊಸ ಬಟ್ಟೆಯನ್ನ ಧರಿಸಿ ತಮ್ಮ ಹೊಲದಲ್ಲಿ ಮೈದುಂಬಿದ ಬೆಳೆಗಳಿಗೆ ಮತ್ತು ಬನ್ನಿ ಮರಕ್ಕೆ ಐದು ಕಲ್ಲಿಂದ ಪಾಂಡವರನ್ನ ಮಾಡಿ ಪೂಜೆ ಸಲ್ಲಿಸ್ತಾರೆ. ಐದು ಕಲ್ಲಿನ ಪಾಂಡವರನ್ನ ಜಮೀನಿನ ಮಾಲೀಕರೆಂದು ಗುರುತಿಸಿ ಆ ಪಾಂಡವರಿಗೆ ವಿಭೂತಿ, ಸುಣ್ಣ, ಕುಂಕುಮವನ್ನ ಹಚ್ಚಿ ಪೂಜೆ ಸಲ್ಲಿಸಿರ್ತಾರೆ. ಬನ್ನಿ ಮರದ ಹಿಂದುಗಡೆ ಒಂದು ಕಲ್ಲನ್ನ ಇದೊಂದು ಕಲ್ಲಿಗೆ ಕಳ್ಳ ಪಾಂಡವರೆಂದು ಗುರುತಿಸಿ ಈ ಕಲ್ಲಿಗೂ ಕೂಡ ವಿಭೂತಿ, ಸುಣ್ಣ, ಕುಂಕುಮವನ್ನು ಹಚ್ಚಿ ಪೂಜೆ ಸಲ್ಲಿಸಿ ಸಂಭ್ರಮದಿಂದ ಚರಗ ಚೆಲ್ಲಿದ್ರು. ಪೂರ್ವಜರ ಪ್ರಕಾರ ಮಧ್ಯರಾತ್ರಿ ಸೀಗೆ ಹುಣ್ಣಿಮೆ ಪ್ರಾರಂಭವಾದ ಮೊದಲಿಗೆ ಭೂಮಿ ತಾಯಿಗೆ ಪೂಜೆ ಸಲ್ಲಿಸಿ ಚರಗ ಚೆಲ್ಲಿ ಸಂಭ್ರಮಿಸಿದಾಗ ಮಾತ್ರ ಭೂಮಾತೆಗೆ ಮೊದಲನೇ ಪೂಜೆಯಾಗಿ ಭೂಮಿ ತಾಯಿಗೆ ಸಲ್ಲತ್ತೆ ಎಂದು ರೈತರು ತಿಳಿಸಿದ್ದಾರೆ. ಬೆಳಗ್ಗೆ ಕುಟುಂಬಸ್ಥರು ಸ್ನೇಹಿತರೊಂದಿಗೆ ಚಕ್ಕಡಿಯಲ್ಲಿ, ಟ್ರ್ಯಾಕ್ಟರ್ ಗಾಡಿಯಲ್ಲಿ ಹೊಲಗಳಿಗೆ ತೆರಳಿ ಭೂಮಾತೆಗೆ ಉಳಿತುಂಬಿ ಸೀರೆ ಅರ್ಪಿಸಿ ತಾವು ಮನೆಯಿಂದ ತಂದಿದ್ದ ವಿವಿಧ ಸಿಹಿ ಪದಾರ್ಥದ ಬಾನದ ನೈವೇದ್ಯವನ್ನ ಬೆಳೆಗಳಿಗೆ ಚರಗ ಚೆಲ್ಲುವ ಮೂಲಕ ಚರಗದ ಸೀಗೆ ಹುಣ್ಣಿಮೆ ಹಬ್ಬವನ್ನ ಸಂಭ್ರಮದಿಂದ ಆಚರಿಸಿದ್ದಾರೆ. ಬಂಧು ಬಳಗದವರು ಒಟ್ಟಿಗೆ ಸೇರಿ ಉತ್ತರ ಕರ್ನಾಟಕದ ವಿಶಿಷ್ಟ ಮತ್ತು ಸ್ವಾದಿಷ್ಟದಿಂದ ಜಮೀನಿನಲ್ಲಿ ಕುಳಿತು ಭಾರಿ ಭೋಜನ ಸವಿದು ಸಂಭ್ರಮಿಸಿದ್ರು. ಭೋಜನ ಸವಿದ ನಂತರ ಮಕ್ಕಳಂತೂ ಜಮೀನಿನಲ್ಲಿ ಖುಷಿ ಖುಷಿಯಿಂದ ಗಾಳಿಪಟ ಆರಿಸಿ ಸಂಭ್ರಮಿಸಿದ್ರು. ಇನ್ನು ಸೀಗೆ ಹುಣ್ಣಿಮೆಯಲ್ಲಿ ಉತ್ತರ ಕರ್ನಾಟಕದ ಅಡುಗೆಯ ವಿವಿಧ ಸಿಹಿ ಪದಾರ್ಥಗಳು ಸೇರಿ ಬಗೆ ಬಗೆಯ ಚರಗದ ಹಬ್ಬಕ್ಕಾಗಿಯೇ ತಯಾರಿಸಿದ ವಿಶೇಷ ಸಜ್ಜೆಗಳು ಬಜ್ಜಿ, ಮಿರ್ಚಿ, ಪುಂಡಿ ಪಲ್ಯ, ಮಡಿಕೆ ಕಾಳು ಪಲ್ಯ, ಹೆಸರು ಕಾಳು ಪಲ್ಯ, ಬದನೆಕಾಯಿ ಪಲ್ಯ, ಹುರಣದ ಹೋಳಿಗೆ, ಶೇಂಗಾ ಹೋಳಿಗೆ, ಎಳ್ಳು ಹೋಳಿಗೆ, ಕರಿಕಡಬು, ಕಡಕ ಜೋಳದ ರೊಟ್ಟಿ, ಕಡಕ್ ಸಜ್ಜೆ ರೊಟ್ಟಿ, ಕರೆದಿರುವ ಕಡಕ್ ಜೋಳದ ರೊಟ್ಟಿ, ಶೇಂಗಾ ಹಿಂಡಿ, ಕಡಲೆ ಹಿಂಡಿ, ಗುರಳ್ಳು ಹಿಂಡಿ, ಮೊಸರು, ವಿವಿಧ ರುಚಿ ರುಚಿಯಾದ ಚಟ್ನಿ, ಚಿತ್ರ ಅನ್ನ, ಬಿಳಿ ಅನ್ನ, ಸಾಂಬಾರು, ಮಜ್ಜಿಗೆ ಮತ್ತು ಹಪ್ಪಳ ಸಂಡಿಗೆ, ಹೀಗೆ ಬಾಯಲ್ಲಿ ನೀರುಳ್ಳಿಸುವ ಭಾರಿ ಭೋಜನವನ್ನ ಮನೆಯವರು, ಸಂಬಂಧಿಗಳು, ಬೀಗರು, ಬಿಚ್ಚರು, ಆತ್ಮೀಯ ಸ್ನೇಹಿತರೊಂದಿಗೆ ಸೇರಿಕೊಂಡು ಹೊಲದಲ್ಲಿ ಇರುವ ಬನ್ನಿ ಮರದ ನೆರಳಲ್ಲಿ ಕುಳಿತು ಬಗೆ ಬಗೆಯ ಸಿಹಿ ಭೋಜನ ಸವಿದು ತೃಪ್ತಿ ಪಡ್ತಾರೆ. ಇನ್ನು ಈ ಹಬ್ಬ ಸುಖ, ಶಾಂತಿ ಮತ್ತು ಸಮೃದ್ಧಿಯ ಸಂಕೇತವಾಗಿ ಆಚರಿಸಲಾಗುತ್ತೆ. ನೇಗಿಲ ಯೋಗಿಗಳು ಅಂತ ಖುಷಿ ಖುಷಿಯಿಂದ ಭೂಮಾತೆಗೆ ಪೂಜಿಸಿ ಸಂಭ್ರಮ ಪಡ್ತಾರೆ. ಆಧುನಿಕತೆಯ ಭರಟೆಯಿಂದ ಈ ಹಬ್ಬ ಹರಿದಿನಗಳು ಕಡಿಮೆ ಆಗ್ತಾ ಇರುವ ದಿನದಲ್ಲಿ ವಿಶಿಷ್ಟವಾದ ಚರಗ ಚೆಲ್ಲುವ ಸೀಗೆ ಹುಣ್ಣಿಮೆ ಕೃಷಿಕರ ಹಬ್ಬ ಎಲ್ಲರನ್ನೂ ಕೂಡ ಹಿಡಿದಿಟ್ಟಿದೆ. ಆದ್ರೂ ಕೂಡ ಏನೇ ಇರಲಿ, ವರ್ಷಕ್ಕೊಮ್ಮೆ ಎಲ್ಲವನ್ನು ಕೂಡ ಮರೆತು ಹೀಗೆ ಮನೆಯವರು, ಬಂಧು ಬಾಂಧವರು, ಬೀಗರು ಬಿಚ್ಚರು, ಆತ್ಮೀಯ ಸ್ನೇಹಿತರು ಮತ್ತು ಗೆಳೆಯರೊಂದಿಗೆ ಹೊಲದಲ್ಲಿ ಕುಳಿತು ರುಚಿ ರುಚಿ ಭೋಜನ ಸವಿದು ಖುಷಿಯಿಂದ ಹೊಲ ಸುತ್ತಾಡಿಕೊಂಡು ಕೊನೆಗೆ ಕುಟುಂಬ ಸಮೇತವಾಗಿ ವಾಪಸ್ ಮನೆಗೆ ಬರ್ತಾರೆ ಎಂದು ಸುಭಾಷ್ ಉಮಚಗಿ ಇವರು ತಿಳಿಸಿದ್ದಾರೆ.
ಪ್ರತಿ ವರ್ಷದಂತೆ ನಾವು ಈ ವರ್ಷ ಹೊಲದಾಗ ಐದು ಮಂದಿ ಪಾಂಡವ್ರನ್ನ ಮಾಡಿ ನಾವು ಸೀಗೆ ಹುಣ್ಣಿಮೆಯನ್ನು ಮಾಡ್ತೀವಿ. ಭೂಮಿ ತಾಯಿ ಒಡಲು ತನ್ನ ಒಡಲನ್ನು ತುಂಬಿಕೊಂಡಿರ್ತಾಳೆ. ಆ ಒಡಲು ನಾವು ಇವತ್ತು ಎಲ್ಲ ಶ್ರೀಮಂತ ಕಾರ್ಯಕ್ಕೆ ಯಾವ ಥರ ಇದು ಮಾಡ್ತಾರೆ ಆ ಥರ ಎಲ್ಲ ಉಂಡುಗಡುಬು, ರೊಟ್ಟಿ, ಚಟ್ನಿ ಎಲ್ಲ ಮಾಡ್ಕೊಂಬಂದು ನಾವು ಪೂಜೆ ಮಾಡಿ ನೈವೇದ್ಯ ಮಾಡಿ ಆ ಭೂಮಿ ತಾಯಿಗೆ ಅರ್ಪಿಸಿ ನಾವು ಮುಂದೆ ನಮ್ಮ ಬಂಧು ಬಾಂಧವರು ಎತ್ತು ಚಕ್ಡಿ ಹೀಗೆಲ್ಲ ತೊಗೊಂಬಂದು ನಾವು ಎಲ್ಲರೂ ಸೇರಿಕೊಂಡು ಇವತ್ತು ನಾವು ಊಟ ಮಾಡ್ತೇವೆ. ಅಂಥದ್ದು ಈ ವರ್ಷ ಮಳೆಗಾಲ ವಿಪರೀತ ಆಗಿದ್ದರಿಂದ ನಮಗೆ ಭೂಮಿ ತಾಯಿ ಕೈ ಹಿಡೀಲಿಲ್ಲ. ಆದರೆ ಮುಂದಿನ ಬೆಳೆ ಚೆನ್ನಾಗಿ ಬರಲಿ, ಬಂದು ನಮ್ಮ ನಾಡಿನ ರೈತರ ಜೀವ ಉಳಿ ಅಂತ ಆಗಲಿ ಅಂತೇಳಿ ನಾನು ಈ ಮೂಲಕ ಭೂಮಿ ತಾಯಿಗೆ ನಾನು ಬೇಡ್ಕೊಂಡೀನಿ. ಇದೇ ರೀತಿ ನಮ್ಮ ಎಲ್ಲ ಭೂಮಿ ತಾಯಿ ಒಳ್ಳೆಯ ಫಸಲು ಕೊಟ್ಟು ನಾಡಿನ ಜನತೆಗೆ ಒಂದು ಒಳ್ಳೆಯದಾಗಲಿ ಅಂತೇಳಿ ನಾ ಈ ಮೂಲಕ ಆ ಭೂಮಿ ತಾಯಿ ಬೇಡಿಕೊಂಡು.
ಕನ್ನಡಿಗರ.